ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನಮಸ್ಕಾರ ಸರ್. ಸಿದ್ದರಾಮಯ್ಯನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವ್ರನ್ನ ವೇದಿಕೆಗೆ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಹದಿಮೂರು ದಿನದಲ್ಲಿ ಮೂವತ್ತು ವಿಧಾನಸಭಾ ಕಾಂಗ್ರೆಸ್ ಶಾಸಕರಿದ್ದಾರೆ, ಹದಿನೈದು ಜನ ಬಿಜೆಪಿಯವರಿದ್ದಾರೆ, ಒಬ್ಬರು ಜೆ ಡಿ ಎಸ್ನವರಿದ್ದಾರೆ. ಆ ಜೆ ಡಿ ಎಸ್ನವರು ಕೂಡ ಕಾಂಗ್ರೆಸ್ ಜೊತೆ ಸೇರಿರೋದ್ರಿಂದ ನಮ್ಮ ವಿರೋಧಿ ಪಾಳ್ಯದಲ್ಲಿ ಹದಿನಾರು ಜನ ಮತ ಮತದಾರರ ಒಲವು ಎಂಬತ್ತೈದು ಸಾವಿರದಲ್ಲಿ ಸುಮಾರು ನಲವತ್ತು ಸಾವಿರ ನೌಕರರೇ ಇದ್ದಾರೆ. ಅವರ ಮತಗಳನ್ನು ನಾನು ಮತ್ತು ಮಂಜುನಾಥ್ ಅವರಿಗೆ ನಾವು ವರ್ಗಾವಣೆಯನ್ನು ಮಾಡಿದ್ರು.
ನಾನು ಎಲ್ಲಿ ಹೋಗ್ಬೇಕು? ಯಾಕಂದ್ರೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲಾ ಗ್ರಾಜುಯೇಟ್ಸ್ ಇರ್ತಾರ. ಒಬ್ಬರು ಗ್ರಾಜುಯೇಟ್ ಡಾಕ್ಟರ್ ಇರ್ತಾರ, ಜಡ್ಜ್ ಇರ್ತಾರ, ಯಾರು ಹೊಲದಲ್ಲಿ ಇರ್ತಾರ, ಪಾಂಡವ ಇರುತ್ತೆ. ಯಾರು ಯಾಕಂದ್ರೆ ಯಾರಿಗೂ ಗೊತ್ತಿಡಕ್ಕೆ ಸಾ ಆಗದ ಸಾಧ್ಯನೇ ಇಲ್ಲ. ಒಂದು ನಾ.
ಈಗ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ.
ನಾವು ಮಾಡ್ತೇವೆ ಅನ್ನೋಂಥ ಭರವಸೆಯ ಮಾತುಗಳನ್ನ ಆಡಿದರೆ ಅದು ಯಾವುದು ಭಾಷೆಯಲ್ಲಿ ಉಪಯೋಗ ಹೇಳಬೇಕು ಅನ್ನೋದನ್ನ ರಾಜಕೀಯ ತಾವೇ ಯೋಚಿಸಬೇಕು, ಯಾವ ಭಾಷೆಯಲ್ಲಿ ಹೇಳಬೇಕು ಅಂತ ಅವ್ರಿಗೊಂದು ವಿಶ್ವಾಸ ಭರವಸೆ ಬರುವಂಥದ್ದನ್ನು
ಹಿನ್ನೆಲೆಯಲ್ಲಿ ಈ ಒಂದು ವಿಶೇಷ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ.
ಅಂತ ವಾರ್ಡಿನ ಅಧ್ಯಕ್ಷರುಗಳು ಇಂಥವರ ಪ್ರಯತ್ನದಿಂದ ಮಾತ್ರ ಮನೆ ಮನೆಗೆ ಹೋಗಿ ಮುಟ್ಟಿ ಬರೋಕ್ಕೆ ಸಾಧ್ಯ ಇದೆ. ಜನರಲ್ ಎಲೆಕ್ಷನ್ ಟೈಪ್ ಗುಂಪು ಕಟ್ಟಿ ಮಾಡುವಂಥ ಚುನಾವಣೆ ಇದಲ್ಲ, ಸೆಲೆಕ್ಟೆಡ್ ಆಗಿರ್ತಕ್ಕ ಕ್ವಾರ್ಟರ್ಗಳಿಗೆ ಹೋಗಿ ಬರೋದು ಕಷ್ಟ ಇದೆ ಹದಿಮೂರು ದಿನಗಳಲ್ಲಿ. ಅಂತ ಸಂದರ್ಭದಲ್ಲಿ ಗೆಲುವಿಗೆ ನಾವು ಯಾರೂ ಅಭ್ಯರ್ಥಿಗಳ ಕಾರಣ ಆಗೋಕ್ಕೆ ಸಾಧ್ಯವೇ ಇಲ್ಲ. ತಮ್ಮ
ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಈ ಸಾರಿ ಗೆಲ್ಲುವಂತ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ ಅಂತೇಳಿ ತಾವೆಲ್ಲ ಬಂದು ನನಗೆ ಆಶೀರ್ವಾದ. ವಿಶೇಷವಾಗಿ ಈಗ ನನಗೇನಾಗಿತ್ತು ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ಅವರಿಗೆ ಬಿಜೆಪಿ ಅವರಿಗೆ ಮೊದಲೆಲ್ಲ ಅವ್ರಿಗೆ ಫಸ್ಟ್ ಟಿಕೆಟ್ ಅನ್ನು ಬಿ ಫಾರಂ ಅನ್ನು ಕೊಡೋರು ಅಥವಾ ಅನೌನ್ಸ್ ಮಾಡೋರು, ನಮಗೆ ಲೇಟ್ ಆಗ ಮತ್ತೆ ಆದ್ಮೇಲೆ ಏನು ಈ ಚುನಾವಣೆಯಲ್ಲಿ ನಾಳೆ ನಾನು ಮತದಾನ ಇದು ನಾಮಿನೇಷನ್ಸ್ ಅನ್ನ ಫೈಲ್ ಮಾಡ್ತಾ ಇದ್ದೀನಿ. ಹೊಂಬೆ ಗ್ರೌಂಡ್ ಇಂದ ಹೊಂಬೇಗೌಡ ಗ್ರೌಂಡ್ ಯಾವುದೇ ಮಾಡಿಸು ಹಸಿಂದು ಆಗುತ್ತೆ. ಹಾಗಾಗಿ ಏನು ನಾನು ಲಾಸ್ಟ್ ಟೈಮ್ ಮೂರ್ ಸಾವಿರ ಮತಗಳಿಂದ ಸೋತೆ, ನಾನು ಸಾವಿರದ ಸಾರಿ ಸಾವಿರದ ಎಂಟುನೂರು ಮತಗಳು ಮೂರು ಸಾವಿರ ಹಸಿಂದು ನಂದೇ ಆಗಿತ್ತು. ದಯವಿಟ್ಟು ಅದನ್ನ ಬಂದಂತ ಮತದಾರರಿಗೆ ಯಾವ ದಯವಿಟ್ಟು ಮೊನ್ನೆ ಪುಟ್ಟಣ್ಣ ಅವರು ನಡೆದ ಚುನಾವಣೆಯಲ್ಲಿ ಹದಿನೇಳುವರೆ ಸಾವಿರ ಇತ್ತು, ಹದಿನಾರು ಸಾವಿರ ಶಿಕ್ಷಕರು ಮತದಾನ ಮಾಡಿದ್ರು, ಒಂದೂವರೆ ಸಾವಿರ ಹಸಿಂದು ಆಗಿತ್ತು. ಹಾಗಾಗಿ ಸುಮಾರು ಅರವತ್ತು ಸಾವಿರ ಹಿಂದಿನ ವರ್ಷದಲ್ಲಿ ಮತದಾರರಿದ್ರು.
ಅದು ಮತದಾನ ಆದ್ಮೇಲೆ ಮೂವತ್ತು ಸಾವಿರ ಜನ ಮತದಾನ ಮಾಡಿದ್ರು. ಅದರಲ್ಲಿ ನಾಲ್ಕೂವರೆ ಸಾವಿರ ರಿಜೆಕ್ಟ್ ಆಗಿತ್ತು. ಇವೆಲ್ಲ ಕನಿಷ್ಠ ಒಂದು ಬೂತ್ಗೆ ಒಂದು ಐವತ್ತು ಜನನ್ನ ಅಲ್ಲಿಗೆ ಕಳಿಸ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಈ ಮತದಾನ ಮಾಡುವಂತ ಸಂದರ್ಭದಲ್ಲಿ ನಾನು ಸಮಸ್ಯೆಗಳ ಬಗ್ಗೆ ಮಾತಾಡೋಕ್ ಹೋಗಲ್ಲ ಇದೆ. ಆ ಬೂತ್ಗಳಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ತರ ಇರ್ಬೇಕಾದ್ರೆ, ಅವೇರ್ನೆಸ್ ಇರ್ಬೇಕಾದ್ರೆ ಕನಿಷ್ಠ ಒಂದು ಐವತ್ತು ಜನ ನಾವು ನಮ್ಮ ಕಾಂಗ್ರೆಸ್ನ
ಮಾಡಕ ಬಹಳಷ್ಟು ಈಸಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ತಮ್ಗೆಲ್ಲ ನಾನು ಎಲ್ಲ ಎಮ್ ಎಲ್ ಎ ಅವರಿಗೆ, ಎಲ್ಲ ಕಾಂಗ್ರೆಸ್ ಅಧ್ಯಕ್ಷರಿಗೆ, ನಮ್ಮ ಡಿ ಸಿ ಸಿ ಅವರಿಗೆಲ್ಲ ನಾನು ಇದು.